ಬಿ.ಆರ್. ಅಂಬೇಡ್ಕರ್ ಅವರ 133ನೆಯ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡುತ್ತಿದ್ದಾರೆ. ಇವತ್ತು ಭಾರತ ದೇಶದಲ್ಲಿ ನಮ್ಮ ಸಂವಿಧಾನವನ್ನು ರಚನೆ ಮಾಡಿದಂಥ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕೊಡುಗೆ ಅಪಾರವಾದದ್ದು ಅಂತಂದು ನಾವು ಇವತ್ತು ಹೇಳಲಿಕ್ಕೆ ಬಯಸುತ್ತೇನೆ. ಇವತ್ತು ಭಾರತ ದೇಶದಲ್ಲಿ ನಮ್ಮ ಸಂವಿಧಾನವು ಒಂದು ದೇವರು ಅಂತಂದು ಹೇಳಿ ಇವತ್ತು ಪೂಜೆ ಮಾಡಲಿಕ್ಕೆ ತಪ್ಪಿಲ್ಲ ಅಂತಂದು ನಾವು ಅನ್ಬೋದು. ಯಾಕಂದ್ರೆ ಭಾರತ ಸಂವಿಧಾನ ಇಲ್ಲ ಅಂದರೆ ಅನೇಕ ಜಾತಿಗಳನ್ನು ಒಗ್ಗೂಡಿಸಿ ಯಾವ ಧರ್ಮಕ್ಕೆ ಯಾವ ಮೀಸಲಾತಿ ಕೊಡಬೇಕು ಅನ್ನೋದು ಸವಿಸ್ತಾರವಾಗಿ ಎಲ್ಲ ದೇಶ ವಿದೇಶಗಳ ಅಧ್ಯಯನ ಗ್ರಂಥಗಳನ್ನು ಅಧ್ಯಯನ ಮಾಡಿ ಇವತ್ತು ಭಾರತ ಸಂವಿಧಾನವನ್ನು ರಚನೆ ಮಾಡಿ.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ನಮಗೆ ಸಂವಿಧಾನ 1948ರಲ್ಲಿ ಏನೋ ಸಂವಿಧಾನವನ್ನ ಕರಡು ರಚನಾ ಸಮಿತಿಯನ್ನ ರಚನೆ ಆಯಿತು. ಅದನ್ನು 1950 ಜನವರಿ 26ನೇ ತಾರೀಕು ನಾವೇನು ಅಂಗೀಕಾರ ಮಾಡಿ ಇವತ್ತೇನು ಶಾಸನವಾಗಿ ರೂಪಿಸಿಕೊಂಡು ಇವತ್ತೇನು ನಾವು ಅದಕ್ಕೆ ಅನುಗುಣವಾಗಿ ನಾವೇನು ಸರ್ಕಾರ ಆಗಿರ್ಲಿ ನಾವಾಗಿರ್ಲಿ ಅದರ ಅನುಗುಣವಾಗಿ ನಾವೇನು ಇವತ್ತು ಜೀವನ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಹಾಕಿಕೊಟ್ಟಂತ ಬುನಾದಿ ಇವತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಹೇಳ್ತಿದ್ರು, ಶಿಕ್ಷಣ ಅಂತಕ್ಕಂಥದ್ದು ಒಂದು ಹುಲಿಯ ಹಾಲಿದ್ದಂತೆ. ಇವತ್ತು ಶಿಕ್ಷಣ ಕ್ರಾಂತಿ ಆಗ್ಬೇಕು, ಎಲ್ಲರೂ ಶಿಕ್ಷಣ ಪಡಿಬೇಕು. ಯಾಕೆ ಶಿಕ್ಷಣ ಪಡಿಬೇಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ, ಅಂಧಕಾರ, ಕಂದಾಚಾರಗಳು ಹೋಗ್ಬೇಕಂತ ನಿಟ್ಟಿನಲ್ಲಿ ನಾವು ಫಸ್ಟ್ ಶಿಕ್ಷಣರಾಗಬೇಕು. ಸಾಧ್ಯ ಆದಷ್ಟು ನಾವೆಲ್ಲರೂ ಎಜುಕೇಶನ್ ಪಡೆದಾಗ ಮಾತ್ರ ಈ ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿ, ಕಂದಾಚಾರಗಳು ಹೋಗಲಾಡಿಸೋಕೆ ಸಾಧ್ಯ ಆಗ್ತೈತೆ ಅನ್ನೋ ನಿಟ್ಟಿನಲ್ಲಿ ಅವರು ನಮಗೆ ಇವತ್ತು ಮಾರ್ಗದರ್ಶನ ಮಾಡಿದ್ದಾರೆ. ಇವತ್ತು ಅವರ ಆಶಯ ಇನ್ನೂ ಈಡೇರಿಲ್ಲ. ಇವತ್ತು ಜಾತಿ ಸಮಾನತೆ ಇನ್ನೂ ನಾವು ಕಂಡಿಲ್ಲ. ಅವರ ಆಸೆಯನ್ನು ಈಡೇರಿಸ್ಬೇಕಾದ್ರ ನಾವು ನೀವು ಎಲ್ಲರೂ ಸೇರಿ ಒಂದು ಒಳ್ಳೆಯ ಸಮಾಜವನ್ನ ನಿರ್ಮಾಣ ಮಾಡಬೇಕು. ಜೊತೆಗೆ ಒಳ್ಳೆಯ ಎಜುಕೇಶನ್ ಕೊಡ್ಬೇಕು ನಮ್ಮ ಮಕ್ಕಳಿಗೆ. ಕೊಡೋದ್ರ ಮೂಲಕ ಸಮಾಜದಲ್ಲಿ ಏನೇ ಅನ್ಯಾಯ ಇದ್ರೂ ಕೂಡ ಅದರ ವಿರುದ್ಧ ನಾವು ಎದ್ದು ನಿಂತು ಅನ್ಯಾಯ ಆದವರಿಗೆ ನಾವು ನ್ಯಾಯ ಕೊಡಿಸಿದಾಗ ಮಾತ್ರ ನಾವು ಇವತ್ತು ಅಂಬೇಡ್ಕರ್ ಅವರಿಗೆ ನಾವು ಗೌರವ ಸಲ್ಲಿಸುವ ರೀತಿಯಲ್ಲಿ ನಾವು ನಡ್ಕೊಳ್ಳೋ ರೀತಿಯಲ್ಲಿ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಹೇಳ್ತಾ, ಮತ್ತು ಮತ್ತೊಮ್ಮೆ ಅಂಬೇಡ್ಕರ್ ಅವರ 133ನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.